ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ತೇರದಾಳ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮ ಆಚರಿಸಿದರು. ಯಾಸಿರ್ ಪಠಾಣ್, ಅನ್ನಪೂರ್ಣ ತುಕಾರಾಂ, ಸಿಪಿ ಯೋಗೇಶ್ ಗೆಲುವಿಗೆ ಮಹಾಲಿಂಗಪುರದಲ್ಲಿ ಪಟಾಕಿ ಸಿಡಿಸಿ ವಿಜಯೋತ್ಸವ ನಡೆಸಿದರು. ಕಾಂಗ್ರೆಸ್ ಬಾವುಟಗಳ ಹಾರಾಟ ಜೋರಾಗಿತ್ತು. ಕಾಂಗ್ರೆಸ್ ನಾಯಕ ಸಿದ್ದು ಕೊಣ್ಣೂರ್, ಪುರಸಭೆ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್ ಹಾಗೂ ಪುರಸಭೆ ಸದಸ್ಯರು, ಮಾಜಿ ಸದಸ್ಯರು, ಮುಖಂಡರು, ಬ್ಲಾಕ್ ಅಧ್ಯಕ್ಷರು, ಕಾರ್ಯಕರ್ತರು ಭಾಗಿಯಾಗಿದ್ರು.
ನಿಮ್ಮ ಫ್ರೆಂಡ್ಸ್ ಬರ್ತ್ಡೇಗೆ ಗಿಫ್ಟ್ ಕೊಡ್ಬೇಕಾ? ಮದುವೆ ಇನ್ನಿತರ ಸಮಾರಂಭದಲ್ಲಿ ಉಡುಗೊರೆ ನೀಡಬೇಕಾ? ಹಾಗಿದ್ರೆ ಯಾಕೆ ಚಿಂತೆ? ಸಂಬಂಧಗಳನ್ನ ಬೆಸೆಯಲು ಮುಧೋಳ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿದೆ ಆರೋಹಣ ಗಿಫ್ಟ್ ವಿಸ್ತಾ. ನಮ್ಮಲ್ಲಿ ದಾರ್ಶನಿಕರ ಭಾವಚಿತ್ರಗಳು, ವಿಧ ವಿಧವಾದ ಗಡಿಯಾರಗಳು, ಫೋಟೋ ಫ್ರೇಮ್, ಫೋಟೋ ಕಟ್, ಅಲಂಕಾರಿಕ lighting lamp, key chain, pen, coffee cup, beer glass, mug, purse, ಮಕ್ಕಳು ಆಟವಾಡುವ ಬೈಕ್, ಕಾರ್, ಡ್ರೋನ್, ತರತರಹದ ಗೊಂಬೆಗಳು ಲಭ್ಯ. ಅಷ್ಟೇ ಅಲ್ಲ, ಮೇಕಪ್ ಕಿಟ್ಗಳು, ಪಾರ್ಲರ್ ಐಟಂಗಳ ಸಂಗ್ರಹವಿದೆ. ಎಲ್ಲ ತರಹದ ಗಿಫ್ಟ್ಗಳಿಗೆ ಆರೋಹಣ ಗಿಫ್ಟ್ ವಿಸ್ತಾ the best centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರೋಹಣ ಗಿಫ್ಟ್ ವಿಸ್ತಾ, ಹಳ್ಳದ್ ಬಿಲ್ಡಿಂಗ್, ಗೋವಿಂದಪುರ್ ಗಲ್ಲಿ, ಮಲ್ಲಮ್ಮ ನಗರ ಕ್ರಾಸ್, ಮುಧೋಳ. ಮೊಬೈಲ್ ಸಂಖ್ಯೆ nine six double one zero five nine four zero one.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.